Bengaluruನಲ್ಲಿ ಇಂಜಿನಿಯರ್ ವಿದ್ಯಾರ್ಥಿ ಮನೆ terrace ಮೇಲೆ ಗಾಂಜಾ ಬೆಳೀತಿದ್ದಂತೆ. ಸಿಲಿಕಾನ್ ಸಿಟಿಯಲ್ಲಿ ಗಾಂಜಾ ಬೆಳೀತಿದ್ದ ಪಾಟ್ನಲ್ಲಿ ಹೈಬ್ರಿಡ್ ಮಾರಿಜೂನಾ ಗಾಂಜಾವನ್ನ ಗಿಡವನ್ನ ಬೆಳೆದಿದ್ದ ಆತ JP ನಗರದ ಮನೆ terrace ಮೇಲೆ ಗಾಂಜಾ ಗಿಡ ಬೆಳೆದಿದ್ದ. ಬಲಭಾಗದಲ್ಲಿ ನೋಡ್ತಾ ಇದ್ದೀರಿ, 1 ಗ್ರಾಮ್ಗೆ 5,000 ರಿಂದ 6,000 ರೂಪಾಯಿ ಬೆಲೆ ಬಾಳುತ್ತಿದ್ದು. ಆತ ಇಂಜಿನಿಯರಿಂಗ್ ಓದ್ತಿದ್ದ ವಿದ್ಯಾರ್ಥಿ ಆತ, ಆದಿತ್ಯ ಅಂತ ಆತನ ಹೆಸರು. ಗಾಂಜಾ ಪೆಡ್ಲರ್ ಆಗಿದ್ದಂತೆ. ಓಹೋ, ಗುಜರಾತ್ನ ರಾಜ್ಕೋಟ್ ಮೂಲದ ಆದಿತ್ಯ. ಒಟ್ಟು 10 ಕೇಸಲ್ಲಿ 20 ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಆರೋಪಿಗಳಿಂದ 257 ಕೆಜಿ ಗಾಂಜಾ ವಶಪಡಿಸಿಕೊಂಡಿದ್ದಾರೆ. ಪೊಲೀಸರಿಂದ ಇನ್ನೂ ಕೂಡ ತುಂಬಾ ಜನರು ಸಿಗ್ತಾರಂತೆ, ಹಾಗಾಗಿ ತನಿಖೆ ಮುಂದುವರೆದಿದೆ.
ಇಲ್ಲಿ ಇರೋ ಮಾಹಿತಿ, ಹಲ್ಸೂರ್ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಗುರು ಪ್ರಸಾದ್ ಅಂತ ಕನ್ಸ್ಯೂಮರ್ಗೆ ಪೊಲೀಸ್ ಅವರು ತಪಾಸಣೆ ಮಾಡಿದ ಮೇಲೆ ಅವನು ಗಾಂಜಾ ಸೇವನೆ ಮಾಡಿದ್ದಾರೆ, ಅಂದರೆ ಡ್ರಗ್ಸ್ ಇನ್ಫ್ಲುಯೆನ್ಸ್ ಅಲ್ಲಿ ಇದ್ದ ಅಂತ ಗೊತ್ತಾದ ಮೇಲೆ ಅವನಿಂದ ಒಂದು ಕೇವಲ ಲೋಹಿತ್, ಇವನು ಒಬ್ಬ ಹಾಸನ್ ಹುಡುಗ. ಇದು ಮಧ್ಯದಲ್ಲಿ ಒಬ್ಬ ಅಜೀಜ್ ಅಂತ, ಅಜೀಜ್ ಇವನು ರ್ಯಾಪಿಡೋ ಬೈಕ್ ಸರ್ವಿಸ್ಲಿ ಕೆಲಸ ಮಾಡೋನು, ಇವನಿಂದ ಈ ಕೇವಲ್ದು ಲಿಂಕ್ ಸಿಕ್ತು. ಮೇನ್ ಆಗಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ರ್ಯಾಪಿಡೋ ಮತ್ತೆ ಡಂಜೋ ಡೆಲಿವರಿ ಬಾಯ್ಸ್ಗೆ ಬಳಸ್ತಾ ಇದ್ರು. ಅವ್ರಿಗೆ ಕಂಪನಿಯಿಂದ ಡೆಲಿವರಿಗೆ 40 ರೂಪಾಯಿ ಸಿಕ್ಕತ್ತೆ ಹೇಳಿ ಇವನು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ 40ಕ್ಕೆ ಬದಲಿ ಅವ್ರಿಗೆ 500 ರೂಪಾಯಿ ಪ್ರತಿ ಡೆಲಿವರಿಗೆ ಕೊಟ್ಟು 1 to 1 direct ಕಂಪನಿಗೆ ಚಾನೆಲ್ಗೆ ಹೋಗದೆ 1 to 1 ಅವ್ರ ಜೊತೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಈ ಡೆಲಿವರಿ ಮನೆಗೆ ಸೇಫ್ ಆಗಿ ಕೊಡ್ತಾ ಇದ್ದ. 700 LSD strips, 980 MDMA X, 450 gram MDMA ಕೇಸಲ್ಲಿ ಅಲ್ಲ ಈ ಕೇಸಲ್ಲಿ ಸಿಕ್ಕಿದೆ. ಈಗ ರಾಮಮೂರ್ತಿ ನಗರ್ ಪೊಲೀಸ್ ಸ್ಟೇಷನ್ ಕೂಡ ನಮಗೆ 23 ಲಕ್ಷ ರೂಪಾಯಿ ಅಷ್ಟು ನಾರ್ಕೋಟಿಕ್ ಡ್ರಗ್ಸ್ ಇವತ್ತು ಸಿಕ್ಕಿದೆ. ಈಗ ಬಾನಸವಾಡಿ ಪೊಲೀಸರು ಕೂಡ ಒಳ್ಳೆ ಕಾರ್ಯಾಚರಣೆ ಮಾಡಿ 19 ಕೆಜಿ ಗಾಂಜಾವನ್ನು ಸೀಸ್ ಮಾಡಿದ್ದಾರೆ. ಇಲ್ಲಿ ಇರೋ
ಇಲ್ಲಿಗೆ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗೆ ನೋಡ್ತಾರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.